ಬೆಳಗ್ಗೆ ಕೆಲಸ ಸ್ಟಾರ್ಟ್ ಆಯಿತು ನೋಡ್ರಿ. ನಾನು ಇಲ್ಲೆಲ್ಲ ಸೋಫಾ ಎಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟ್ ಮಾಡಕತ್ತೀನಿ. ಇಲ್ಲೇ ನೋಡ್ರಿ ಪೇಪರ್ ಎಲ್ಲ ನಮ್ಮ ಬೆಕ್ಕು ಹೆಂಗೆ ಕಿತ್ತಿ ಕಿತ್ತಿ ಹಾಕಕತ್ತದ ನೋಡ್ರಿ. ನೀವು ಎಷ್ಟನ ಇಡ್ರಿ, ಒಂದು ಐದು ಹತ್ತು ನಿಮಿಷನೂ ಇರಲ್ಲ ನೋಡ್ರಿ ಮಾಡಿದ್ದು ಕೆಲಸ. ಆ ಕಡೆಯಿಂದ ಈ ಕಡೆ ಜಂಪ್ ಮಾಡ್ತದ, ಈ ಕಡೆಯಿಂದ ಆ ಕಡೆ ಜಂಪ್ ಮಾಡ್ತದ, ದಿಂಬು ಕವರೆಲ್ಲ ಬಿಸಾಕ್ತದ ರೀ. ಎಷ್ಟನ ಮಾಡ್ರಿ ನೀವು ಕೆಲಸ, ಅದು ಮತ್ತೆ ಇವ್ರೇನಪ್ಪ ಮನೆ ಹಿಂಗೆ ಇಟ್ಟರೇನೋ ಅನ್ನಂಗೇನೆ ಇರ್ತದ ನೋಡ್ರಿ. ಭಾಳ ಕಿಟಿ ಕಿಟಿ ಇದೆ ರೀ ಇದು. ಹೊಸ್ತಿಲು ಪೂಜೆನೂ ಎಲ್ಲ ಆಯಿತು ನೋಡ್ರಿ. ಹೊಸ್ತಿಲು ಪೂಜೆ ಮಾಡಿ ರಂಗೋಲಿ ಹಾಕಿ ಮತ್ತು ಚಾನೂ ಆಯ್ತು ರೀ. ಚಹಾ ಕುಡಿದ್ಮೇಲೆ ಇವಾಗ ಅಮಾವಾಸ್ಯೆ ಎಲ್ಲ ರೀ, ಕಾಯಿ ಹೂವು ಬೇಕು, ಸ್ವಲ್ಪ ವೆಜಿಟೇಬಲ್ಸು ಬೇಕಿತ್ತು ರೀ. ಹಿಂಗಾಗಿ ಬಜಾರ್ಗೆ ಹೊಂಟೀವಿ ನೋಡ್ರಿ. ನಮ್ಮ ಜೊತೆ ನೋಡ್ರಿ ಇವತ್ತು ನಮ್ಮ ಹರಿ ಬರಕತ್ತ ನೋಡ್ರಿ ಬಜಾರ್ಗೆ. ಹೊರಗಡೆ ಎದುರುಗಡೆ ಮನೆಯಲ್ಲಿ ಕೆಲಸ ನಡೀತಾ ಇದೆ ರೀ. ಅವೆಲ್ಲ ಟೈಲ್ಸ್ ಬಂದವ ರೀ. ಅದಕ್ಕೆ ಅಲ್ಲಿ ಆಡಕ್ಕೆ ಹೋಗ್ಬೇಡ್ರಪ್ಪ, ಮತ್ತು ಕಾಲ ಮೇಲೆ ಬೀಳ್ತದ ಅಂತ ಹೇಳಕತ್ತಿದ್ವಿ ನೋಡ್ರಿ ನಾವು. ನಿಮ್ಗೆ ಅರ್ಥ ಆಗ್ತದೋ ಇಲ್ಲ ಅಂತ ಮತ್ತೊಂದು ಸಲ ಹೇಳೀನಿ ರೀ ನಾನು.
ಅಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ, ನಿಮ್ಮ ಮೇಲೆ ಕಲ್ ಬೀಳ್ತಾವ ನೋಡು ಮತ್ತೆ.
ಡೈಲಿ ಇಲ್ಲೇ ಆಟ ಆಡ್ತಾರ್ರಿ ಅವರು.
ನೀನು ಹೊಂಟಿದಿ?
ಇಲ್ಲೇ ಬಜಾರ್ ಕಾಯ್ತಾರ ಗಾಡಿ ಒರ್ಸ್ಬೇಕು ನೋಡು ಅಮಾಸ್ ಸ್ವಚ್ಛ ದೇವ ಅವ್ರ ಮನೇಲಿ ಇದ್ದಾರೆ ನೋಡಿ, ಕರ್ಕೊಂಡು ಹೋಗ್ತೀನಿ. ಭಾಳ ದಿನ ಆಯ್ತು. ಬಾ, ದೇವ. ಈ ಮಾರ್ಕೆಟ್ ಒಂದ್ ದಿವಸ ಹಾಕ್ಬೇಕು ವಿಡಿಯೋ, ಒಂದಿನ ಯೂಟ್ಯೂಬಾಗ ಹಾಕ್ಬೇಕು. ಇನ್ನೊಂದ್ ದಿವಸ ಬರ್ತೀನಿ ಯಾವಾಗ್ಲಾದ್ರು. ಎಲ್ಲ ಕಾಯಿಪಲ್ಯ ಎಲ್ಲ ತೋರಿಸ್ಬೇಕು. ಎಷ್ಟು ಬಟಾಣಿ ಎಷ್ಟಾಯ್ತು ನಮ್ದು? ಇದು ಪಾವ್ ಕೆಜಿ, ಅದು ಪಾವ್ ಕೆಜಿ ಆಗಿಲ್ಲ ನೀವು. ಅವನಿಗೆ ಕೇಳ್ತೀನಿ. ಆ ಕಡೆ ಮಂಗಳೂರು ಕಡೆ ಇರ್ತಾವಲ್ಲ ಅಂತ ಮೆಂತೆ.
ಎಲ್ಲ ಹೂವು ಕಾಯಿ ಎಲ್ಲ ನಮ್ಮ ಮನೆಯವ್ರು ತೊಗೊಂಡ್ರಿ. ವೆಜಿಟೇಬಲ್ಸನ್ನು ಎಲ್ಲ ಮುಗೀತು. ಇವತ್ತು ನೋಡ್ರಿ ಬೆಳಗ್ಗೆ ಇಡ್ಲಿ ಮಾಡಕತ್ತೀನಿ ನಾಷ್ಟಕ್ಕೆ.
ಸ್ನಾನ ಏನ ಇಲ್ಲ ದೇವಣ್ಣ ರೀ?
ದರ್ಶನ.
ಇಲ್ಲೇ ಬಾ, ಇಡ್ಲಿ ತಿನ್ನಂತೆ. ಹಾಂ, ಸ್ನಾನ ಮಾಡಿ ಫಸ್ಟು ಹಲ್ಲುಜ್ಜು. ಉಜ್ಜಿದೆ ಇಲ್ಲ? ಹಲ್ಲುಜ್ಜಿಲ್ಲ ಇನ್ನ?
ಅಜ್ಜಿ ನೀವು.
ಉ- ಉಜ್ಜಿದೆ. ಹ್ಞೂ, ಸ್ನಾನ ಮಾಡಿ ಬರ್ರಿ. ಆ? ಎಲ್ಲರೂ ಇಲ್ಲೇ ಇವತ್ತು ಇಡ್ಲಿ ಸಂಡೇ ಸ್ಪೆಷಲ್.
ಅದೇ ಬರಲಿಲ್ಲ ಅಂದ್ರೆ.
ಅರಿ ಬರ್ತಾ ಬರ್ತಾ ಎಲ್ಲರೂ ಇಲ್ಲೇ ಇವತ್ತು. ಅಡುಗೆ ಎಲ್ಲ ಕೆಲಸ ಮುಗೀತು ನೋಡ್ರಿ. ಬೆಳಗ್ಗೆ ನಾಷ್ಟ ಮಾಡೋದು ಕೆಲಸ ಎಲ್ಲ ಆಯಿತು. ಗ್ಯಾಸ್ ಕಟ್ಟೆನೂ ಎಲ್ಲ ಕ್ಲೀನ್ ಆಯ್ತು ನೋಡ್ರಿ. ಸ್ನಾನ ಮಾಡಬೇಕೀಗ, ಸ್ನಾನ ಮಾಡಿ ನಾಷ್ಟ ಮಾಡ್ಬೇಕು ನೋಡ್ರಿ. ಇಡ್ಲಿ ಇಂಥವು ಏನಾರ ನಾಷ್ಟ ಮಾಡಿದ್ರೆ ಆಯ್ತು ರೀ. ಫುಲ್ ಕೆಲಸ ನೋಡ್ರಿ. ಪಾತ್ರೆನೂ ಭಾಳ ಆಗ್ಬಿಡ್ತಾವ, ಎಲ್ಲ ತೆಗೆದಿಡಷ್ಟಿಗೆ ಬೇಜಾರು ಆಗ್ಬಿಡ್ತದ ಒಂದೊಂದು ಸತೆ. ನಾನು ನಾಷ್ಟ ಮಾಡಕತ್ತೀನಿ ನೋಡ್ರಿ. ಎಷ್ಟು ಸೂಪರಾಗಿತ್ತು ರೀ ಸಾಂಬಾರು. ಬರೀ ಉಳ್ಳಾಗಡ್ಡಿ ಟೊಮೆಟೊ ಕುದಿಸಿ ಮಾಡಿದ್ದೆ ನೋಡ್ರಿ, ಭಾರಿ ಟೇಸ್ಟ್ ಆಗಿತ್ತು ನೋಡ್ರಿ. ಸುಮ್ಮನೆ ಬೇಳೆ ಹಾಕಿ ಡೈಲಿ ಹೆಂಗೋ ಬೇಳೆ ಸಾರು ಮಾಡೇ ಮಾಡ್ತೀವಿ ರೀ ನಾವು. ಈ ಥರ ಚೇಂಜ್ ಮಾಡಿದರೆ ಮಸ್ತ್ ಇರ್ತದೆ ನೋಡ್ರಿ ಸಾಂಬಾರು, ಭಾರಿ ಟೇಸ್ಟ್ ಆಗಿತ್ತು ರೀ. ಚಟ್ನಿನೂ ಟೇಸ್ಟ್ ಆಗಿತ್ತು, ಸಾಂಬಾರು ಟೇಸ್ಟ್ ಆಗಿತ್ತು. ವಡ ಇಲ್ಲ ಅಂತ ಫೀಲ್ ಅನಿಸೇ ಇಲ್ಲ ನೋಡ್ರಿ ನಮ್ಗೆ. ಯಾಕಂದರೆ ಇವಾಗ ಕ್ಲೈಮೇಟ್ ಇದಾಯ್ತಲ್ರಿ, ಎಲ್ಲರಿಗೆ ಸ್ವಲ್ಪ ನೆಗಡಿ ಕೆಮ್ಮು ಆಗ್ಬಿಟ್ಟದ ರೀ. ಹಿಂಗಾಗಿ ಇವತ್ತು ವಡ ಮಾಡಿಲ್ಲ ರೀ ನಾನು, ಇಲ್ಲಾಂದರೆ ಯಾವಾಗಲೂ ಮಾಡ್ತಿದ್ದೆ. ಆದ್ರೆ ಇವತ್ತೇನು ಅನಿಸಿಲ್ಲ ನೋಡ್ರಿ, ಫಸ್ಟ್ ಕ್ಲಾಸ್ ಆಗಿತ್ತು. ಇಡ್ಲಿ ಚಟ್ನಿ ಸಾಂಬಾರು ಎಲ್ಲ ಭಾಳ ಎಲ್ಲರೂ ಮಸ್ತಾಗ್ಯದ ಮಸ್ತಾಗ್ಯದ ಅಂತಂದು ಎಲ್ಲ ಸಾಂಬಾರೆಲ್ಲ ಮಧ್ಯಾಹ್ನಕ್ಕೆ ಇದ್ದಿದ್ದೇ ಇಲ್ಲ ನೋಡ್ರಿ, ಖಾಲಿ ಆಗ್ಬಿಡ್ತು. ಎರಡು ಒಪ್ಪತ್ತಿಗಂತ ಮಾಡಿದ್ದೆ, ಆದ್ರೆ ಒಪ್ಪತ್ತಿಗೆ ಖಾಲಿ ಆಯ್ತು ರೀ ಸಾಂಬಾರು. ಭಾರಿ ಟೇಸ್ಟ್ ಆಗಿತ್ತು ನೋಡ್ರಿ. ನಾಷ್ಟ ಮಾಡೋದೆಲ್ಲ ಆಯಿತು ನೋಡ್ರಿ. ನಾಷ್ಟ ಮಾಡೋದು ಆಯ್ತಪ್ಪ, ಇನ್ನೇನು ಕೆಲಸ ಇಲ್ಲ ಅಂತ ನಾನು ಅಂದ್ಕೊಳಂಗಿಲ್ಲ ನೋಡ್ರಿ. ತಂದಿದ್ದ ಕಾಯಿಪಲ್ಯ ಎಲ್ಲ ತೆಗೆದಿಡ್ಬೇಕ್ರಿ ಇವಾಗ. ಎಲ್ಲ ಹಸಿ ಬಟಾಣಿ ಬರಕತ್ತಾವ ನೋಡ್ರಿ ಇವಾಗ. ಬಟಾಣಿ ತಂದಿದ್ದೆ, ಬೀನ್ಸು, ಮತ್ತು ಆಮೇಲೆ ಏನು ರೀ ಬೆಂಡೆಕಾಯಿ ತೊಗೊಂಡು ಬಂದೀನಿ, ಬದನೆಕಾಯಿ ತೊಗೊಂಡು ಬಂದೀನಿ. ಮತ್ತು ಎಲ್ಲ ನಾಳೆ ಬೇಕಲ್ಲ ರೀ ಮಾಡೋಕೆ, ಅದಕ್ಕೆ ಎಲ್ಲ ಸೋಸಿಟ್ಬಿಟ್ರೆ ಆಯಿತು ಅಂತಂದು ಎಲ್ಲ ಸೋಸಿಡಕತ್ತೀನಿ ನೋಡ್ರಿ ಕಾಯಿಪಲ್ಯ ಎಲ್ಲ. ಆಮೇಲೆ ಫ್ರೂಟ್ಸು ಅವನ್ನೆಲ್ಲ ತೆಗೆದಿಡಬೇಕು.
ಈ ತಂದ ಮೇಲೆ ನೋಡ್ರಿ ಕಾಯಿಪಲ್ಯ ತರಕ್ಕೆ ಬಂದಿಲ್ಲ ರೀ. ತಂದ ಮೇಲೆ ಅವು ತೆಗೆದಿಡೋದೇ ಒಂದು ತಲೆ ಬ್ಯಾನೆ ನೋಡ್ರಿ. ನಾನು ನೋಡಿದರೆ ಮತ್ತೆ ಜಾಸ್ತಿ ತರಲ್ಲ, ಇವತ್ತು ನಾಳೆ ಎರಡೇ ದಿನಕ್ಕಾಗಷ್ಟು ತರ್ತೀನಿ ರೀ. ಒಬ್ಬೊಬ್ಬರು ವಾರ ವಾರ ತರ್ತಾರಂತ, ಅಪ್ಪ ಹೆಂಗೆ ತೆಗೆದಿಡ್ತಾರೆ ಎಂದು ಏನು ಫ್ರಿಜ್ಜೇ ತುಂಬಿ ಬಿಡ್ತದೇನು ಅಷ್ಟು ಕಾಯಿಪಲ್ಯ ಅನ್ನಿಸ್ತದೆ ನನಗೆ. ನಾವು ಎರಡು ದಿನ ತಂದ್ರೇ ನಮ್ಗೆ ಯಪ್ಪ ಇದನ್ನ ಹೆಂಗೆ ತೆಗೆದಿಡ್ಕೋಬೇಕಪ್ಪ ಇಷ್ಟು ಕಾಯಿಪಲ್ಯ ಅನ್ನಿಸ್ತದ. ಅದಕ್ಕೆ ಫ್ರೆಶ್ ತರೋದು ಫ್ರೆಶ್ ತಿನ್ನೋದು ಚೆನ್ನಾಗಿ ನೋಡ್ರಿ. ಅದು ದಿನ ದಿನ ಹೋಗ್ಬೇಕು ಅನ್ನಿಸ್ತದ ರೀ, ಡೈಲಿ ಕರ್ಕೊಂಡು ಹೋಗೋಕೆ ಆಗಲ್ಲ, ಏನು ಮಾಡ್ಬೇಕ್ರಿ ಮತ್ತು. ಅದಕ್ಕೆ ಒಂದು ದಿನ ನೋಡ್ರಿ, ಇವತ್ತು ತರೋದು ನಾಳೆ ಖಾಲಿ, ಮತ್ತು ನಾಡ್ದು ಹೋಗ್ಬೇಕು ಎಷ್ಟೊತ್ತಿದ್ರೂ. ಆದಷ್ಟು ಡೈಲಿ ತರೋಕ್ಕೆ ಪ್ರಯತ್ನ ಪಡ್ತೀನಿ ರೀ ನಾನು. ಫ್ರೂಟ್ಸ್ ಬಾಸ್ಕೆಟ್ ನೋಡ್ರಿ ಹೆಂಗದ, ನಮ್ಮ ವಿಸ್ಮಯ ತೊಗೊಂಬಂದಾಳ್ರಿ ಮೊನ್ನೆ ಬಜಾರದಲ್ಲಿ. ಫ್ರೆಂಡ್ ಹಾಕಿ ಹೋಗಿದ್ರು ರೀ, ಚೆನ್ನಾಗಿ ಅನ್ಸಿತ್ತಂತ ಫ್ರೂಟ್ಸ್ ಹಾಕಕ್ಕೆ ಬರ್ತದ ಅಂತ ತಂದಾಳ್ರಿ. ಚಂದ ಐತೆ ಕ್ಯೂಟಾಗಿ ಸಣ್ಣದು. ಹೂನು ಹಾಕ್ಬೋದು ನಾವು ಬೇಕಿದ್ರೆ ಪೂಜೆ ಗೀಜೆ ಟೈಮಲ್ಲಿ, ಫ್ರೂಟ್ಸಿಗೂ ನಡೀತದ ನೋಡ್ರಿ. ಬೆಳಗ್ಗೆ ನೋಡ್ರಿ ಮಾಡಿದ್ದು ಸಾಂಬಾರು ಏನು ಉಳ್ದಿಲ್ಲ, ಇಡ್ಲಿ ಸಾಂಬಾರು. ಅದಕ್ಕಾಗಿ ಎಲ್ಲ ಫ್ರೆಶ್ ವೆಜಿಟೇಬಲ್ಸ್ ಇದ್ವಲ್ಲ ರೀ, ಬೀನ್ಸು ಮತ್ತು ಬಟಾಣಿ ಆಲೂಗಡ್ಡೆ ಎಲ್ಲ ಹಾಕಿ ಪಲಾವು, ಆಮೇಲೆ ಟೊಮೆಟೊದ್ದು ಗೊಜ್ಜು ಥರ ಮಾಡೀನಿ ರೀ ಮಧ್ಯಾಹ್ನಕ್ಕೆ. ಬೆಕ್ಕಿಗೆ ನೋಡ್ರಿ ವೈಟ್ ರೈಸ್ ಮಾಡಲೇಬೇಕು, ಪಲಾವನ್ನು ತಿನ್ನಂಗಿಲ್ಲ ರೀ ಅವು. ಈ ಕಡೆ ಸೈಡಿಗೆ ಇಟ್ಟಿನಿ ರೀ ವೈಟ್ ರೈಸನ್ನು ಇಟ್ಟೀನಿ ಅವಕ್ಕೂ. ನೋಡ್ರಿ ನಂದು ಪಲಾವ್ ಮಾಡೋದೆಲ್ಲ ಮುಗೀತು. ಬೆಕ್ಕುಗಳು ನೋಡ್ರಿ ಹೆಂಗೆ ಮಲ್ಕೊಂಡವು, ಇನ್ನೂ ಟೈಮ್ ಒಂದಾಗ್ಯದ ನೋಡ್ರಿ. ಈ ಕಡೆ ನಮ್ಮ ಹುಡುಗರು ನೋಡ್ರಿ ಏನು ಮಾಡಕತ್ತಾರ, ಅವ್ರ ಕತೆ ಏನಂತ ನೋಡ್ರಿ ಸ್ವಲ್ಪ.
ಇದು ನೋಡ್ರಿ, ಮೂರು ತಿಂಗಳು ನಾಲ್ಕು ತಿಂಗಳಾಯ್ತು. ಹಾಂ ನೋಡಿ ಹೆಂಗೈತಿ ಇವ್ರದ್ದು ಆಟ. ಅಲ್ಲಿ ಹುಡುಗ ನಿಮ್ಮ ಫಾದರ್ಗೆ ತೋರಿಸ್ತಾವ ನೋಡಕಿ.
ಇಲ್ಲ ಮಿಸ್ಸಿಗೆ ತೋರಿಸ್ತೀನಿ, ವೆಂಕಟಲಕ್ಷ್ಮಿ ಮಿಸ್ಸು ಟ್ಯೂಷನ್ ಮಿಸ್ಸಿಗೂ ಹಾಕ್ತೀನಿ.
ಹಾಂ
ನಿಮ್ಮ ರೇಖಾ ಮಿಸ್ ಅಂದೆಲ್ಲ, ರೇಖಾ ಮಿಸ್ ನಿಮಗೆ ಯಾರು ಫಸ್ಟ್ ಸ್ಟ್ಯಾಂಡರ್ಡಿಗೆ ಯಾರು ಮಿಸ್ಸು? ಯಾಕೆ ಹೇಳಂಗಿಲ್ಲ, ನನಗೆ ಗೊತ್ತಾಗುತ್ತೆ.
ಫಾದರಿಗೆ ತೋರಿಸ್ತಾವ ತಡಿ.
ಹೇಮ ಮಿಸ್ಸಿಗೆ ಕಾಲ್ ಮಾಡ್ತೀನಿ ಈಗ ನಾನು. ಇಲ್ಲ ನಂದೆಲ್ಲ ಕೆಲಸನೇ ಮುಗೀತು, ಅಡಿಗೆನೇ ಮುಗೀತು, ನಿಮ್ದು ಇನ್ನೂ ಮೊಬೈಲಿಂದ ಮುಗುದಿಲ್ಲ, ತೋರಿಸ್ತೀನಿ ತಡಿ. ನಮ್ಮ ಡೊಗ್ಗು ನೋಡ್ರಿ ಹೆಂಗೆ ಫುಲ್ ನಿದ್ದೆ ಹೊಡ್ಯಕತ್ತದ ನೋಡ್ರಿ, ಏನು ಚಿಂತೆ ಇಲ್ಲ ನೋಡ್ರಿ ನಮ್ಮ ಡೊಗ್ಗಣ್ಣಗ. ಮಧ್ಯಾಹ್ನ ಊಟ ಸ್ಟಾರ್ಟ್ ಆಯ್ತು ನೋಡ್ರಿ. ನಿನ್ನೆ ನೋಡ್ರಿ ಈ ಬಿಗ್ ಬಾಸಲ್ಲಿ ಜಿಲೇಬಿ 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 ಸಾಕಾಗ್ಬಿಡ್ತು ಕೇಳಿ ಕೇಳಿ. ನನಗೆ ಮತ್ತೆ ಜಿಲೇಬಿ ಅಂದರೆ ಇಷ್ಟ ರೀ. ನಮ್ಮ ಮನೆಯವ್ರಿಗೆ ಅದು ಹೆಂಗೆ ಅರ್ಥ ಆಗ್ತದೋ ಗೊತ್ತಿಲ್ಲ ರೀ, ನನ್ನ ಮನ್ಸಾಗ ಅನ್ಕೊಂಡಿದ್ದು. ಕರೆಕ್ಟ್ ಜಿಲೇಬಿ ತೊಗೊಂಡು ಬಂದಾರ ನೋಡ್ರಿ, ಫುಲ್ ಖುಷಿ ಆಯಿತು. ಚೆನ್ನಾಗಿತ್ತು ಬಿಸಿ ಬಿಸಿ ಜಿಲೇಬಿ. ಮಧ್ಯಾಹ್ನ ಊಟದ ಜೊತೆಗೆ ಬಿಸಿ ಬಿಸಿ ಜಿಲೇಬಿ ತಿಂದ್ವಿ ನೋಡ್ರಿ. ಅದು ಮನ್ಸಾಗ ಹಾಕಿ ಅದು ನೋಡಿ ಎಪಿಸೋಡ್ ನೋಡೋ ಮುಂದೆ ಜಿಲೇಬಿ ತಿನ್ನಬೇಕು ತಿನ್ನಬೇಕು ಅಂತ ಮನ್ಸಾಗ ಅನ್ಸಕತ್ತಿತ್ತು ನೋಡ್ರಿ. ಮಾಡಬೇಕು ನಾನು ರೆಸಿಪಿ ತೋರಿಸಿಲ್ಲ ಅಂತ ಮನ್ಸಲ್ಲಿ ಅಂದ್ಕೊಂಡಿದ್ದೆ ನಾನು. ಆದ್ರೆ ಸರ್ಪ್ರೈಸ್ ಆಗಿ ನಮ್ಮ ಮನೆಯವ್ರು ತಂದುಬಿಟ್ಟಾರ ನೋಡ್ರಿ. ಫುಲ್ ಖುಷಿ ಆಯಿತು ಜಿಲೇಬಿ ನೋಡಿ.
ನೋಡ್ರಿ, ಗಂಡ ಹೆಂಡತಿ ಅಂದಮೇಲೆ ಒಬ್ಬರ ಮನಸ್ಸು ಒಬ್ರಿಗೆ ಅರ್ಥ ಆಗ್ಬೇಕಂತಾರಲ್ಲ ರೀ. ನಮ್ಮ ಮನ್ಯಾಗ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ನೋಡ್ರಿ ಇದು. ನಿಮ್ಮ ಮುಂದೆ ಸುಳ್ಳು ಹೇಳಲ್ಲ, ನಮ್ಮ ಅಕ್ಕಪಕ್ಕದವ್ರಿಗೆ ನಮ್ಮ ಸ್ವಭಾವ ಗೊತ್ತೈತೆ. ನಾ ಏನು ಅನ್ಕೊಂಡಿರ್ತೀನಿ ಅದು ನನ್ನ ಕಣ್ಮುಂದೆ ಇರ್ತದೆ ನೋಡ್ರಿ. ಅದು ವಸ್ತುನೇ ಇರ್ಬೋದು, ತಿನ್ನೋದೇ ಇರ್ಬೋದು ರೀ. ಆಮೇಲೆ ನಾ ನಮ್ಮ ಮನೆಯೊಳಗೆ ಏನು ಅನ್ಕೊಂಡಿರ್ತಾರ ಅದೇ ಅಡುಗೆನೇ ಮಾಡಿರ್ತೀನಿ ನಾನು. ಅವ್ರಿಗೆ ಗೊತ್ತಿರಲ್ಲ ನಾನು ಏನು ಅಡುಗೆ ಮಾಡ್ತೀನಿ ಅಂತಂದು. ಆದರೆ ಅಯ್ಯೋ ಇದು ತಿನ್ಬೇಕು ಅನ್ಸಿತ್ತು ನೋಡು, ಚಲೋ ಆಯ್ತು ಇವತ್ತು ಮಾಡಿದ್ದೆಲ್ಲ ನೀನು ಅಂತ ಈ ಥರ ನೋಡ್ರಿ ನಮ್ಮದು ಬಾಂಡಿಂಗ್ ಇರೋದು. ಭಾಳ ಖುಷಿ ಅನಿಸ್ತದ ನೋಡ್ರಿ. ಅದು ಏನೋ ಎಲ್ಲೇ ಕರ್ಕೊಂಡೋಗಿ ಏನೋ ಒಂದು ಕೊಡಿಸಿದ್ರೆ ಅದು ನಮ್ಗೆ ಇದು ಇರಲ್ಲ ರೀ. ಈ ಥರ ಸಣ್ಣ ಸಣ್ಣದ್ರಲ್ಲೇ ಖುಷಿ ಪಡ್ಬೇಕು ನೋಡ್ರಿ. ಯಾರಿಗೆ ಜಿಲೇಬಿ ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ. ಊಟ ಎಲ್ಲ ಮುಗೀತು ನೋಡ್ರಿ. ಜಿಲೇಬಿ ಮಾತ್ರ ಸೂಪರ್ ಸೂಪರ್ ಆಗಿತ್ತು ನೋಡ್ರಿ. ಊಟ ಮುಗಿದ್ಮೇಲೆ ನೋಡ್ರಿ ಮಕ್ಕಳು ನಾವು ಎಲ್ಲರೂ ಮೂವಿ ನೋಡ್ಕೊತ ಕುಂತೀವಿ ನೋಡ್ರಿ. ಯಾವುದು ನೋಡ್ರಿ ಇದು? ಹಾಂ, ಲಕ್ಕಿ ಭಾಸ್ಕರ್. ಲಕ್ಕಿ ಭಾಸ್ಕರ್ ನೋಡ್ರಿ ಮಸ್ತ್ ಐತೆ. ಯಾರು ನೋಡಿಲ್ಲ ನೋಡ್ರಿ, ಬೇಕಿದ್ರೆ ಹೋಗಿ. ಮಸ್ತ್ ಅದ ನೋಡ್ರಿ ಪಿಕ್ಚರು. ರಾತ್ರಿ ನೋಡ್ರಿ ಮತ್ತೇನಿಲ್ಲ, ಬರೀ ಉಪ್ಪಿಟ್ಟು ಅಷ್ಟೇ. ಇವತ್ತು ರಾತ್ರಿ ಉಪ್ಪಿಟ್ಟು ಮಾಡಿದ್ದೆ ನೋಡ್ರಿ. ಮತ್ತು ಜೊತೆಗೆ ಹಣ್ಣು ಇತ್ತು ರೀ, ಹಣ್ಣು ಮತ್ತು ಉಪ್ಪಿಟ್ಟು ಮುಗೀತು ನೋಡ್ರಿ ರಾತ್ರಿ ಊಟ. ಹೆಂಗೆ ಅನ್ಸಿತ್ತು ರೀ ನಮ್ಮದು ಡೈಲಿ ದಿನಚರಿ ಹಾಕಾಕತ್ತೀನಿ ನೋಡ್ರಿ, daily vlog ಅಂತ ಹಾಕಾಕತ್ತೀನಿ. ನಿಮ್ಗೆ ಹೆಂಗೆ ಅನ್ಸುತ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ thanks.